ಹಾಗೆ ಕಾಣ್ತದಪ್ಪ.
ಅಮ್ಮ ಅಮ್ಮ, ಆ ಕಡೆ ನೋಡಿ ಅಮ್ಮ.
ನೀ ಅಮ್ಮ ನೋಡುದಂತಕ್ಕೆ ನೀ ಸತ್ತಿದ್ದೇನ ಬರ ಮುಂದೆ.
ಒಂದ್ಸಲ ಅಮ್ಮನಿಗೆ ತೋರಿಸ್ಬೇಕಾ?
ಹಾ ಹಾ, ಬಂದವ್ರನ್ನೆಲ್ಲ ಅಮ್ಮಗೆ ತೋರ್ಸು.
ಹಾ, ನಾನೇ ಬರ್ತೇನೆ.
ಅದು ಮಗ ನೀನು ಬಾ.
ಮತ್ತೆ
ಯಾಕೆಂದ್ರೆ ನೀ ಅಮ್ಮ ಮಗ ಅಂತ ಹೇಳುವಾಗ ನಂಗೆ ನಿರ್ಣಯ ಆಯ್ತು, ಅದಕ್ಕೆ ಬಗ್ಗೆ ಮಾತಿಲ್ಲ.
ಹಾ, ಏನು?
ಆಶ್ಚರ್ಯ ನನಗೆ. ನೋಡ್ತಿದ್ದೆ, ಎಂತ ಮಾಡುವ, ಎಂಥದ್ದು ಕೆಲಸ ಇಲ್ಲ, ಮತ್ತೆ ಮುಂದೆ ಬಂದ್ರೇನು ಹಿಂದೆ ಬಂದ್ರೇನು.
ಹಾ ಹಾ, ಏನಾಯ್ತು? ಹೌದಾ, ನೋಡ್ತಿರುವುದು ಒಂದೇ ಕೆಲಸವಾ ಹೇಗೆ?
ಅಲ್ಲ, ನಮಗೆ ಸಮಯ ಪ್ರಜ್ಞೆ ಉಂಟಲ್ಲ ಅಣ್ಣ, ಏನು ಕೆಲಸ ಇಲ್ಲ.
ಓಹೋ ಹೋ, ಹಾ ಹಾ ಹಾ
ಎಂತ ನಂದೇನು ಸೇವೆ ಇವತ್ತು? ಅದೇನಲ್ಲ, ನಮ್ದು ಸಂಬಳ ಉಂಟು.
ಹಾ,
ಸೇವೆನು ವಿಭಾಗ ಉಂಟೆ ಮತ್ತೆ?
ನಮ್ದು ಪ್ರಥಮ ಬಂದಾಗ ಅದೊಂದು ಇಟ್ಕೊಂಡಿದ್ದೇವೆ ನಾವು.
ಹೌದಾ, ಒಳ್ಳೇದು ಒಳ್ಳೇದು.
ಸೇವೆ ದಿನವೂ ಸಂಬಳ ಅಂತಮ್ಮ.
ಸೇವೆ ದಿವಸ ಸಂಬಳ ಅಲ್ವಾ ಹೆಡ್ಡ, ಸರಿ ಕೇಳ್ಕೊಂಡು ಮಾತಾಡ್ ಸಾಯಿ.
ಏ, ಜೋರಾಗುದೇ ಅರ್ಧ.
ಜೋರಾಗದೆ ಮಾರಾಯ, ಜಾಗವೇ ನಮ್ದು ಜೋರಾಗದೆ. ಬಂದು ಪಾಪಿ ಮಕ್ಕಳು ನೀವೇ ಜೋರಾಗ್ತೀರಿ.
ಹಾ,
ನಾವು ಇಲ್ಲಿ ಇಷ್ಟು ವರ್ಷ ಇದ್ದು ಎಂತ ಪ್ರಯೋಜನ?
ಓಹೋ,
ನಾನು ಜೋರಾಗುವುದೇ, ಮತ್ತೆ ಸಂದರ್ಭ ಜೋರಾಗುವುದೇ.
ಹಾ, ಹೌದಾ?
ಆ ಲೆಕ್ಕದಲ್ಲಿ ನಾನು ಕಡಿಮೆ.
ಹಾ ಹಾ
ನೀ ಹೇಳ್ದಿಲ್ಲ ಕೆಟ್ಟ ಸ್ವರ ಕೂಗದೆ, ಕೂಗಲಿಲ್ಲ.
ಹಾ,
ನಾನು ಸರಿ ಬಾಯಿ ತೆಗೆದು ಕೂಗಿದ್ದರೆ ನಿನ್ನ ಕಿವಿ ತಮಟೆ ಒಡೆದು ರಕ್ತ ಹೊರಗೆ ಬರ್ತಿತ್ತು.
ಓಹೋ, ಎಂತ ಸ್ವರಮ್ಮ.
ಏನ ಕೂಗಲಿಲ್ಲ, ನೆನ್ಪಿಟ್ಕೋ.
ಹಾ, ಮಾತಾಡಿದ್ದ ಸ್ವರ ಹೇಗೆ?
ನಮ್ಮ ಸ್ವರವೇ ಹಾಗೆ. ಇದೇ ಸ್ವರ ಅಂತ ಹೇಳ್ಬೇಡ, ನಾನಿಷ್ಟೇ.
ಹಾ
ನಮ್ಮ ಹಿಂದಿದ್ದವರಿದ್ರೆ ಮತ್ತೆ ಅವರು ಕೂಗ್ಲಿಕ್ಕೆ ಇಳಿದ್ರೆ ಮತ್ತೆ ನೀನು ನಿಲ್ಲುವುದೇ ಇಲ್ಲ, ಹಾಗೆ ಅದು.
ಹಾ, ಓಹೋ, ಹಾ ಹಾ
ಆದರೆ ಅವ್ರು ಯಾಕೆ ಹೆಚ್ಚು ಕೂಗಲಿಲ್ಲ ಅಂದ್ರೆ ಇವನೇ ಇಷ್ಟು ಮೆಲ್ಲ ಕೂಗಿ ಸಾಯ್ತಾ ಇವತ್ತು.
ಹಾ,
ಇವತ್ತೇ ನಾನು ಕೂಗಿ ಯಾಕೆ ಸರ ತಕ್ಕಬೇಕು ಅಂತ ಅಷ್ಟರಲ್ಲೇ ಸುಧಾರಿಸ್ತಿದ್ರು.
ಆ,
ಅವ್ರದಿರ್ಲಿ.
ಹಾ, ಅವ್ರದ್ದುಂಟು, ಅವ್ರದ್ದಿರ್ಲಿಲ್ಲ, ಅವ್ರದ್ದು ಉಂಟೆ.
ಹ್ಮ್,
ಹಾ, ಅವ್ರದ್ದಿರ್ಲಿ ಅಂದ್ರೆ ಅಲ್ಲ, ನಿಂಗೆ ಅವ್ರದ್ದಿರ್ಲಿ ನಂದು ಬೇಡವಾ? ನೋಡುವ ಎಂತ ಮಾತು ಅರ್ಥ ಇರ್ತದೆ. ಬನ್ನಿ ಸುಮ್ಮನಿಲ್ಲ. ಹಾ, ಎಲ್ಲವರು ಮಾತಾಡಿದ್ರೆ ಮತ್ತೆ ಅವ್ರು ನಿಲ್ಲುವುದಿಲ್ಲ, ನಮ್ಗೆ ಅವರು ಬೇಕೀಗ. ಆಶ್ಚರ್ಯ ಯಾಕೆ ಕೇಳು, ಇದ್ದಕ್ಕಿದ್ದಾಗೆ ಮುನ್ನುಗ್ಗಿ ಬಂದ್ರಿ ನೀವು.
ಯಾಕೆ? ಹಾ
ನೋಡ್ತಾ ಇದ್ದೆ ನಾನು.
ಹಾ, ಹ್ಮ್,
ಕೊನೆ ಪಕ್ಷ ಹಣ್ಣನ್ನು ಉದುರಿಸಿದ ಕೆಳಗೆ.
ಹಾ, ಹೌದಾ?
ಹೌದೇನಾ? ಒಂದು ಮಾತು ಔಪಚಾರಿಕವಾಗಿ ಕೇಳಬೇಕು ಅಂತ ಅನಿಸ್ಲಿಲ್ವ ನಿನಗೆ?
ಹ್ಮ್, ಹಾ, ಕೇಳಬೇಕಾಗಿತ್ತ?
ಯಾಕೆ ಕೇಳಬೇಕಿತ್ತು?
ಕೇಳಬಹುದಾಗಿತ್ತು.
ಹಾ,
ಎದುರುಗಡೆ ಯಾರೂ ಇರಲಿಲ್ಲ ಮಾರ.
ಏ ನಾನು ಕೂತ್ಕೊಂಡಿದ್ದೆ.
ನೀನು ಕುಳಿತುಕೊಂಡಿದ್ದ?
ನಾ ಬಂದದ್ದು ಈಗಲ್ವೋ, ಮೊದಲೇ ಬಂದಿದ್ದೆ.
ಹಾ, ಮೊದಲೇ ಬಂದಿದ್ದ.
ನಂಗೆ ಮತ್ತೆಂತ ಕೆಲಸ ಇಲ್ಲ ನಂಗೆ ಗೊತ್ತು, ನಾ ಸುಮ್ಮನೆ ಹಾ,
ಏ, ನಾನು ಭಾವಿಸಿಕೊಂಡಿದ್ದೆ ಹೇಗೆ?
ನನ್ನ ನೋಡಿದ್ರು ನೋಡಿದವ್ರಾಗ ಮಾಡ್ತೀಯ?
ಮಾರ್ಗದಲ್ಲಿ ಹೋಗುವಾಗ ತಿರುವು ಇದ್ದಾಗ, ತಿರುವಿನ ಸಮಯದಲ್ಲಿ ದಾರಿಯಲ್ಲಿ ಒಂದು ಕರಿ ಬಂಡೆ ಇದ್ದಿದ್ದು ಹೌದಾದ್ರೆ ಅಡ್ಡವಾಗಿ ಗೆರೆ ಎಳಿತಾರೆ,
ಹಾ, ನಾ ತಿರುವಾದ ದಾರಿಯಲ್ಲಿ ಹಾ, ಆದರೆ ಮಾರ್ಗಸೂಚಿಯಾಗಿ
ಅಡ್ಡವಾಗಿ ಗೆರೆ ಎಳಿತಾರೆ ಬಿಳಿ ಬಣ್ಣದಿಂದ.
ಹಾ ಸುಣ್ಣದ ಬಣ್ಣ ಅಂದರೆ ದಾರಿ ಉಪಕ್ರಮಿಸುವವರಿಗೆ ತಿರುವಾದ ದಾರಿ ಅಪಾಯದ ಜಾಗ ಅಂತ ಗೊತ್ತಾಗ್ಲಿ ಅಂತ ಹಾಗೆ ಅಡ್ಡಿಗೆರೆ ಹೇಳೋದುಂಟು.
ಹೌದೌದು. ಹಾ, ಸೂಚನೆಗಾಗಿ. ಹೌದಾ?
ನಿನಗೆ ಹಾಗೆ ಕಾಣ್ತೋ ಏನೋ?
ಅಡ್ಡಗೆರೆ ಎಳೆದು ಹೌದಾ? ಆದ್ರೆ
ಈ ವರ್ಷ ಬಂಡೆ ಉದ್ದಿ ಎಳೆದಿದ್ರು ಅಂತ ಮಾಡ್ತೀಯ?
ಉದ್ದ ಎಳ್ದಿದ್ದು ಯಾಕೋ?
ಹೆಜ್ಜ.
ನಾನೇ ಹೇಳ್ತೆ, ವಿಷಯ ಗೊತ್ತಿಲ್ಲ.
ಹಾ, ನಿಂಗೆ ವಿಷಯ ಗೊತ್ತಿಲ್ಲ. ಯಾಕೆಂದ್ರೆ ನಾವು ರಾಕ್ಷಸರು.
ಓಹೋ,
ನಮ್ಮ ಜಾತಿಲೇ ನನ್ನಷ್ಟು ಚಂದ ಯಾರೂ ಇಲ್ಲ. ಅಲ್ಲ, ಅದೇ ನಗಾಟದೆಲ್ಲ ಬೇಡ, ಅದು ಯಾಕೆ ಅಂತ ಕಾರಣ ಹೇಳ್ತೇನೆ ನಾನು. ನಿಮಗೆ ವಿಷಯ ಗೊತ್ತಿಲ್ಲ.
ಹಾ,
ಹುಲಿ ಸರಿ ಬೆಳೆದದ್ದು ಅಂತ ನಿರ್ಣಯ ಮಾಡುವುದು ಹೇಗೆ?
ಹೇಗೆ?
ಮೆಟ್ಟಿಟ್ಟು ಅಳೀತಾರೆ, ಪಾದ ಇಟ್ಟು ಅಲ್ವಾ?
ಹಾ ಹಾ, ಹೌದು.
ಇಷ್ಟು ಉದ್ದದ್ದು ಎನ್ನುವ ನಿರ್ಣಯದಲ್ಲಿ 16, 18 ಈ ಅಳತೆಯಲ್ಲಿ ಹೇಳ್ತಾರೆ.
ಹಾ, ಹ್ಮ್ ಹ್ಮ್, ಹಾ,
ಮತ್ತೆ ಆ ಹುಲಿಗೆ ಬಣ್ಣ ಹೆಚ್ಚು ಬಂದಾಗೂ ಅದಕ್ಕೆ ಬೆಲೆ ಹೆಚ್ಚು.
ಹೌದಂತ.
ಆ ಕತ್ತಿ ಪಟ್ಟೆ ಪಟ್ಟೆ ಬಂದಾಗ ಬರ್ತದಲ್ಲ, ಹಾಗೆ ದನ ಬೆಳೆದದ್ದು ಅಂತ ಗುರುತಿಸುವುದು ಹೇಗೆ?
ಹಾ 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 ಹಾ,
ಅಲ್ಲಿ 2, 4 ಅದ್ರ ಮೇಲೆ ಬೆಳವಣಿಗೆ ಗುರುತ.
ಹೌದು.
ನಮ್ಮ ರಕ್ಕಸರಿಗೆ ಉಂಟಲ್ಲ, ಗೆರೆ ಹೆಚ್ಚು ಬಂದಾಗೂ ಚಂದ ನಮ್ಮ ಜಾತಿಯಲ್ಲಿ.
ಓಹೋ,
ಹಾ, ಅಯ್ಯೋ ನಿಮಗೆ ವಿಷಯ ಗೊತ್ತಿಲ್ಲ, ನಮ್ಮ ವರ್ಣನೆ ಮಾಡುವುದೇ ಹಾಗೆ ಅದು.
ಹಾ ಹಾ ಹಾ
ಹಾ, ಕಣ್ಣಲ್ಲುಂಟು, ಮೂಗಲ್ಲುಂಟು, ಬಾಯಲ್ಲುಂಟು, ಗೊತ್ತಾಗುವುದಿಲ್ಲ. ಗೊತ್ತಾದ್ರೆ ನಾವು ಮನುಷ್ಯರು,
ಹಾ,
ಗೊತ್ತಾಗದೆ ಹೋದದ್ರಿಂದಲೇ ನಾವು ರಕ್ಕಸರು.
ಹಾಗೆ.
ಅಯ್ಯೋ ನಮ್ದು ಪೈ ಎಲ್ಲಿವರೆಗೆ ಅಂದ್ರೆ ಸುಡುಗಾಡು.
ಹಾ
ನಮ್ಮದೇ ಇರುವ ಬಣ್ಣ ಒಂದು.
ಹಾ
ಈ ನೀವು ಮನುಷ್ಯರೊಳಗೆಲ್ಲ ಎಂಥದ್ದು ರಕ್ಕಸರ ಬಣ್ಣ ಹೇಳಿ ಮಾಡಿ ಹುಂಡು ಕುಟ್ಟು ಇಟ್ಟು ಈ ಕಾಗೆ ಎಂಥದ್ದು ಮೆಟ್ಕೊಂಡು ಇಟ್ಟಾಗೆಲ್ಲ ಮಾಡ್ಕೊ ಬರ್ತಾರಂತೆ.
ಹಾ ಹಾ
ಅಂದ್ರೆ ಅವ್ರಿಗೇನು ರಕ್ಕಸರು ಅಂದ್ರೆ ಹೀಗೆ.
ಹಾ,
ಹಾಗೆ ನಮ್ಮ ಜಾತಿಲಿ ನನಗೆ ಹೆಣ್ಣು ಕೊಡಬೇಕು ಅಂತ ಸಾಲ್ ಕಟ್ಟಿ ನಿಂತಿದ್ರು.
ಯಾರು ಕೊಡ್ಲಿಲ್ವಾ?
ನನ್ನ ಹಣೆ ಬೇರೆ ಸಿಕ್ಕಿದ್ದು ಕೊನೆಗದೆ. ಯಾವುದು ಹಣೆಯಲ್ಲಿ ಬರ್ದದ್ದು ಯಾವ್ದಾರು ನಿಂಗೆ ಯಾಕ?
ಯಾವುದು?
ನನ್ನ ಹೆಂಡತಿ ಸುದ್ದಿ ನಿಂಗೆ ಯಾಕೆ?
ಏ, ವಿಚಾರ ಹಾಗೆ.
ಅದು ವಿಚಾರ. ನನ್ನ ಹಣೆಯಲ್ಲಿ ಬರ್ದದ್ದು ಸಿಕ್ತು, ಅದು ಪ್ರಶ್ನೆ ಬೇರೆ.
ಹಾ
ನೀವು ನನ್ನಲ್ಲಿ ಕೇಳಲಿಲ್ಲ, ಬಂದು ಕೊಯ್ದಿದ್ದೀಯ.
ಹಾ ಹಾ, ಏನ?
ತಪ್ಪು ತಪ್ಪೆ. ಒಂದ್ ಕೆಲಸ ಮಾಡು, ಮಾಡಿದ ತಪ್ಪಾಯ್ತು ಒಂದು ಕಾಲಿಡಿ, ಇಡೀ ಕಾಲು.
ಹಾ, ಒಂದು ವಿಷಯ, ಕಣ್ಣಿರುವುದು ಯಾಕ?
ಏನ ಹಣ್ಣಿರು ತಿನ್ನುವುದಕ್ಕ ಆಯ್ತು.
ತಿನ್ನುವುದಕ್ಕಾಗಿ. ಹಾ, ಏನು?
ನಾನು ನಿನ್ನ ಹತ್ರ ಕೇಳ್ತೇನೆ, ಹೆಣ್ಣಿರುವುದು ಯಾಕೆ?
ಯಾಕೆ ನೀನೇ ಹೇಳಬೇಕು.
ಹಣ್ಣಿರುವುದು ತಿನ್ನುವುದಕ್ಕೆ, ಹೆಣ್ಣಿರುವುದು ಅನುಭವಿಸುವುದಕ್ಕೆ.
ತಿನ್ನುವುದಕ್ಕೆ. ಏ,
ಅದ್ಯಾ ಹಣ್ಣು ಒಂದು ಸೇರಿಸ್ಕೊ.
ಹಾ ಹಾ
ಹೆಣ್ಣು ಹೊನ್ನು ಮಣ್ಣು ಆಗಿರುವುದು.
ಹಾ ಹಾ
ನೀ ಹಣ್ಣು ತಕೊಂಡೆ, ನನ್ನ ಆಕ್ಷೇಪ ಇಲ್ಲ.
ಹಾ ಹ್ಮ್
ಅದರೊಟ್ಟಿಗೆ ಹೆಣ್ಣು ಸೇರಿಸು. ಅನುಭವಿಸುವುದಕ್ಕೆ ಅಂತ ತಿಳ್ಕೊಂಡು ಯಾರ್ಯಾರೋ ಅನುಭವಿಸ್ಲಿಕ್ಕೆ ಆಗ್ತದ?
ಹಾ ಆಗುವುದಿಲ್ಲ.
ಹಾಗೆ ಹಣ್ಣು ಯಾರದ್ದು ಎನ್ನುವುದರ ಮೇಲೆ ನಿರ್ಣಯ.
ಹಾ ಹಾ ಹಾ
ತಿನ್ನುವುದಕ್ಕೆ ಇರುವುದು, ತಿನ್ನುವುದಕ್ಕೆ ಇದ್ದದ್ದಾದರೂ ನಾವು ಕೊಟ್ಟರೆ ಅಥವಾ ಮಾರಾಟ ಮಾಡಿದ್ರೆ ಅದಕ್ಕೆ ಕ್ರಯ ಕೊಟ್ಟು ತಿನ್ನಬೇಕು.
ಹ್ಮ್ ಹಾ ಹ್ಮ್ ಹಾ
ಅಪರಿಚಿತರು ಪರಸ್ಥಳ ನಿಮ್ಮದಲ್ಲ, ನೀವು ಬಂದದ್ದು ಪರಸ್ಥಳ ಅಂತ ಇಟ್ಕೊಳ್ಳಿ.
ಹಾ ಹ್ಮ್ ಹಾ ಏನು
ಹಸಿದ್ರೆ ನನ್ನಲ್ಲಿ ಕೇಳಲಿಲ್ಲ, ಬೇಡ, ಯಾರಾದರೂ ಸಂಬಂಧಪಟ್ಟವರಿದ್ದಾರಾ, ನನಗೆ ಹಸಿವೆ ಆಗಿದೆ, ಹಣ್ಣು ತಿಂತೆ ಅಂದ್ರೆ ನಾ ಕೂತಲ್ಲೇ ಅಂತಿದ್ದೆ.
ಹಾ ಹ್ಮ್ ಕೂಗುವುದಕ್ಕೆ ನನಗೇನು ಹುಚ್ಚ ಈ ಕಾಡಿನಲ್ಲೆಲ್ಲ?
ಅಲ್ಲ, ಕೂಗದೆ ಇದ್ದದ್ರಿಂದ ಹುಚ್ಚು, ಕೂಗುವುದ್ರಿಂದ ಹುಚ್ಚಲ್ಲ.
ಹಾ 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 ಏನು ಯಾರ್ದ ನಿನ್ನ ಕಾಲು ನಾನು ಹಿಡಿಯುವುದ?
ಕೇಳಲಿಲ್ಲ, ಹಣ್ಣು ಕೊಯ್ದಿದ್ದಿ. ಈಗ ಒಂದು ಮಾತಾಡ್ತೆ, ಒಂದು ಕಾಲಿದೆಯಾ ನನ್ನ ಕಾಲ? ಅಯ್ಯೋ,
ಕಾಲು ಮುರಿತೇನೆ ಪಾಪಿ.
ನಮ್ಮಲ್ಲೆಲ್ಲ ಹಾಗೆ ಹೇಳ್ತಾ ಇದ್ರು, ನೀನಾದ್ರೂ ಹಿಡಿಯ.
ಮುರಿದ್ರೆ ನಿನ್ನ ಕಾಲೇ ಮುರಿಬೇಕು ನಾನು, ಅದಕ್ಕಾಗಿಯೇ ಬಂದಿದ್ದೇನೆ.
ಹಾಗಿದ್ರೆ ನೀನು ಹಣ್ಣು ತಿಂದದ್ದು ತಪ್ಪಲ್ಲ.
ಹಾ ಅಲ್ವೇ ಅಲ್ಲ, ಮುರಿತೇನೆ.
ಕೇಳಿದ್ರೆ ನನ್ನ ಕಾಲು ಮುರಿತಿ. ಇತ್ಯರ್ಥ ಮಾಡುವ ನಾನ ನೀನ ಬಾ.
ಬಾ.
ಏ,
ಏನ?
ನಮ್ಮಲ್ಲಿ ಬೇಟೆ ಆಡುವ ವರ್ಗ ಒಂದುಂಟು.
ಹಾ
ಅವರವರು ಮರೆ ಚಾಪನ್ ಕಂಡ್ರು ಓಡ್ತರು, ನೀ ಅಂತೆ ಈ
ಹಾ ನನಗೆ ಚಾಪೆಲ್ಲ ಹಿಡಿದು ರೂಢಿ ಇಲ್ವಾ?
ಕಷ್ಟದಲ್ಲಿ ತಿರ್ಸ್ತೀಯ. ಹೌದಪ್ಪ.
ಹಾ
ಅಮ್ಮ, ಅವನ್ ಕೊಲ್ತ, ನೀವು ಜೀವ ಬಿಡಿ.
ಎಂತದು? ಅವನು ಯಾರನ್ನು ಕೊಲ್ಲುದು, ಜೀವ ಬಿಡುವುದು ಯಾರು? ಸರಿ ಮಾತಾಡು.
ಹಾಗಲ್ಲಮ್ಮ, ಅವ ಹೊಡೆಯುವುದು ಯಾರಿಗೆ?
ಹಾ ಹ್ಮ್ ನಿನಗೆ.
ಅದೇ ಕೊಲ್ಲುವುದು ಅವ, ಜೀವ ನೀವು ಬಿಡಿ.
ಹಾ, ನಾನು ನನ್ನ ಜೀವ ನಾನು ಯಾಕೆ ಬಿಡ್ಬೇಕಾ?
ಅವ ಅಮ್ಮ ಅನ್ನಲ್ಲ,
ಹಾ, ಅವನ ಅಮ್ಮನೇ ನಾನು,
ಅಮ್ಮ ಅಂದವ.
ಅವನ ಅಮ್ಮನೇ ನಾನು.
ಅದೇ ಹೇಳಿದ್ದು, ಮಗನೇ ಮಾತು ಕೇಳುವುದಿಲ್ಲ ಅಂದ್ರೆ ನೀವು ಹೆತ್ತೇನ್ ಪ್ರಯೋಜನ?
ಹಾ, ಯಾರು ಹೇಳಿದ್ದು ಕೇಳುವುದಿಲ್ಲ ಅಂತ? ನಾನೇ ಹೊಡೆ ಅಂತ ಹೇಳಿದ್ದೇನೆ.
ಅಲ್ಲ, ನೀವು ಹೇಳಿದ್ರಿ ಅದಕ್ಕೆ ಬಿಡಿ ಹೇಳಿ ಅಂತ.
ನೋಡು, ಅವನನ್ನು ಕೊಲ್ಲುವುದೊಂದು ಬೇಡ.
ಹಾಗಿದ್ರೆ ಕೊಲೆಯೇ ಬಡಿತೇನಮ್ಮ ಇವತ್ತೆ.
ಏ, ನೀವು ಮನುಷ್ಯರೇನಾ?
ಹಾ ಹೌದಾ?
ಮನುಷ್ಯರ ನೀವು?
ಮನುಷ್ಯರೇ, ಮಾನವೀಯತೆ ಉಂಟು.
ಮನುಷ್ಯರ ಯುದ್ಧದ ಕ್ರಮ ಗೊತ್ತುಂಟ ನಿಮಗೆ?
ಎಲ್ಲ ಗೊತ್ತುಂಟಾ?
ನಿನಗೇನು ಗೊತ್ತುಂಟು?
ನಿರಾಯುಧನಾದವನ ಮೇಲೆ ಹೊಡಿತಾರ?
ನೀನು ಬಿಟ್ಟದ್ದು ಯಾಕೆ?
ನಂಗೆ ಹಿಡ್ಕೊಳ್ಳಿಕ್ಕೆ ಆಗದೆ ಹೋಗ್ತಿದ್ದೆ.
ಸೋತ ನೀನು ಅವನ ಬಲ್ಲಿಗೆ.
ನಾ ಸೋತಿದ್ದೆ ಅದೇ.
ಕಾಲಿಗೆ ಬೀಳು, ಮಗನ ಕಾಲಿಗೆ.
ಛೇ, ಎದು ಯಾವ್ದಡ ಅವನ ಪಾದ ಅಂದ್ರೆ ಹಂಸ ಪಾದ ಈಗ.
ಹಿಡಿ.
ಹಿಡಿಯ.
ಒಕ್ಕಡಿಗೆ ಪಾದ ಅದಕ್ಕೆ ಹಿಡಿಯುವ ಅದೇ ತೊಂದರೆ ಇಲ್ಲ.
ಹಾ
ನನ್ನ ಹತ್ರ ಕಾಲು ಹಿಡಿಸ್ಕೊಂಡವ್ರು ಒಬ್ಬರೂ ಉದ್ಧಾರ ಆಗಿಲ್ಲ. ಹೋಗ್ಲಿ ಬಿಡು. ಆದ್ರೂ ನಿನ್ನ ಕಾಲಿಗಂತೂ ಬಿದ್ದೆ.
ಹಾ
ಏನು ಕೈ ನಿಂದು?
ನನ್ನಿಂದ ನಾನು ಒಬ್ಬರು ಪಾದ ಹಿಡಿದೆ ಅಂದ್ರೆ ಅವರು ಒಣಗಿ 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 ಬರುವ ವರ್ಷ ಅವ್ರ ಪಾದ ಅಂದ್ರೆ ಕರಿ ಹೆಗ್ಗುಳ ಪಾದ ಆದಾಗ
ಹ್ಮ್.
ಅವ್ರು ಮುಟ್ಟಿದಾಗ
ಹಾಗಾಗಿ ನಮ್ಮ ರಕ್ಕಸರು ಗೊತ್ತಿದ್ದವ್ರು ಯಾರು ಅಣ್ಣ ನೀವು ನಮಸ್ಕಾರ ಮಾಡಬೇಕಾಗ್ತದೆ ನನಗೆ.
ಏನು ರಗಳೆ ಆಗಿರ್ಬೋದು ನೀನು.
ಅದ್ಭುತ ಬೆಂಕಿ ಚೆಂಡು ನೀನು.
ಹಾ. ಬೆಂಕಿ ಬೆಂಕಿ.
ಬೆಂಕಿ ಅಲ್ಲ, ನಿಜವಾಗಿ ನಂಗೂ ಅನಿಸ್ತದು ಅಷ್ಟು ಎಂಥ ಬಿರುಸು.
ಏ. ಹಾ. ಓ,
ನೀ ಕೈ ಹಾಕುವುದೆಷ್ಟೊತ್ತಿಗೆ, ಬಿಡುವುದೆಷ್ಟೊತ್ತಿಗೆ, ಹೊಡೆಯುವುದೆಷ್ಟೊತ್ತಿಗೆ ಒಂದೂ ಗೊತ್ತಾಗುದಿಲ್ಲ.
ಯಾರಿಗೂ ಗೊತ್ತಾಗುದಿಲ್ವ ಅಷ್ಟೆಲ್ಲ ಬೆಂಕಿ.
ಹೌದಮ್ಮ. ಅಯ್ಯಪ್ಪ ಹೋದ ನಂಗೆ ಪೆಟ್ಟು ಬಿದ್ದ ಮೇಲೆ ಗೊತ್ತಾಯ್ತು.
ಹಾ.
ಆದ್ರೆ ಇಂಥ ಯೋಗ್ಯತೆ ಇದ್ದಂತ ನೀನು ಸುಮ್ಮನೆ ಮತ್ತೆ ಒದ್ದಾಡೋದು ಬೇಡ.
ಹ್ಮ್. ಹಾ.
ಮರ ಅಲ್ಲ, ಬುಡಕ್ಕೆ ಹೊಡೆಬೇಕಿತ್ತು ಬಾಣ.
ಕೊಡ್ಬೇಕಾ?
ಮತ್ತೆ ಒಂದೊಂದೇ ಹೊಡೆದು ಆ ಬಾಣ ಹಾಳು ಮಾಡುವ ಬದಲು ಬುಡಕ್ಕೆ ಹೊಡೆ, ಇಡೀ ಮರ ಬೀಳ್ತದೆ, ಬೇಕಾದಷ್ಟು ತಿನ್ನು ಹೋಗಲಿ.
ಹಾ. ಹಾ.
ಇಂಥ ನಾಲ್ಕು ವನಕಾಯಿ ಅವರು ಸಿಕ್ಕಿದ್ರೆ
ಹಾ.
<laughs> ನಮ್ದು ವನಪಾಲಕರಲ್ಲಿ ನಮ್ಮಂತವ ಪ್ರಾಮಾಣಿಕರಿದ್ದೇ
ಇಷ್ಟೆಲ್ಲ
ಅಂತ ತಿಳ್ಕೊಳ್ಳಿ. ಬನ್ನಿ ನಮ್ಮ ಹೋಗಿ.
ಮತ್ತೆ ಎಲ್ಲರೂ ತಿರುಗುವಾಗ ಅಡ್ಡು ಬಂದ್ರು ನೋಡು.
ಇಲ್ಲಪ್ಪ, ನಿಮ್ಮ ಮುಂದ. ಅಯ್ಯಪ್ಪ
ಹ್ಮ್.
ಅಯ್ಯಪ್ಪ, ತಿಳ್ಕೊಂಡಾಗಿಲ್ಲ.
ಓ.
ಹುಡುಗ ಅಂದ್ರೆ ಭಯಂಕರ ಬಿರುಸು.
ಹ್ಮ್.
ಎಂಥದ್ದು ಕೊಟ್ಟದ್ದಂದ್ರೆ ಒಂದೆರಡ ನನಗೆ.
ಹ್ಮ್. ಹೌದಪ್ಪ.
ಏನೋ ನಮ್ಮ ಹೆಂಡತಿ ಮಂಗಲಸೂತ್ರ ಗಟ್ಟಿ ಉಂಟು.
ಹ್ಮ್. ಹೌದು.
ಇಲ್ಲದೆ ಹೋದ್ರೆ ಇವತ್ತು ನಮ್ಮ ಹೆಣ ಇಲ್ಲೇ.